ಜಯ ಭೀ ಇಂದು ತಾರೀಕು ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಭಾನುವಾರ ಈ ದಿನ ನಾವು ಸಂಘಟನೆಯವರೆಲ್ಲ ಒಟ್ಟಿಗೆ ಇಲ್ಲಿ ಯಾಕೆ ಸೇರಿದ್ದೀವಿ ಅಂದ್ರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಣಿಪಾಲ್ ಹಾಸ್ಪಿಟಲ್ ಸಮಿತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಇದರ ರಾಜ್ಯದ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜೆ ಬಾಬು ಸರ್ ಇಲ್ಲಿ ನಡೆದಿದ್ದಾರೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಆಹ್ವಾನಿಸಿದ್ದಕ್ಕಾಗಿ ನಮ್ಮ ಜೈ ಬಿ ಅಂಬೇಡ್ಕರ್ ಸೇನೆಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಜಿ ನಂದಕುಮಾರ್ ಸರ್ ಅವರ ಕಡೆಯಿಂದ ಹಾಗೂ ನಮ್ಮ ಸಂಘಟನೆಯ ವತಿಯಿಂದ ಎಲ್ಲರ ವತಿಯಿಂದ ಅವರಿಗೆ ಶುಭವನ್ನು ಕೋರುತ್ತೇವೆ ಹಾಗೂ ಇದೇ ಒಂದು ಸಂತೋಷದ ಸಂಭ್ರಮದಲ್ಲಿ ಇನ್ನೊಂದು ಈ ಇಲ್ಲಿ ನೆರೆದಿರುವ ಎಲ್ಲ ಜನರಿಗೆ ಈ ಸಮ ಈ ಏರಿಯಾದಲ್ಲಿರುವ ಎಲ್ಲ ಸಾರಿ ಈ ಏರಿಯಾದಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲ್ಲಿ ಮತ್ತೊಂದು ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದೆ ಮಣಿಪಾಲ್ ಲೇಬರ್ ಯೂನಿಯನ್ ಯೂನಿಯನ್ ಅಸೋಸಿಯೇಷನ್ ಅಂತ ಇದಕ್ಕೆ ಪ್ರಜಾ ರಾಜ್ಯಾಧ್ಯಕ್ಷರಾಗಿ ಜಿ ರಾಜಗೋಪಾಲ್ ಸರ್ ಆಯ್ಕೆ ಮಾಡಿದ್ದಾರೆ ಅವರು ಈ ಜನರಿಗೆ ಸಾರ್ವಜನಿಕ ಸೇವೆಯನ್ನು ಮಾಡಿ ಅವರನ್ನು ದೇವರು ಡಾಕ್ಟರ್ ಅಂಬೇಡ್ಕರ್ ಅವರು ನಾವು ಶುಭ ಕೋರುತ್ತೇವೆ ಈ ನ ಯೂನಿಯನ್ ಲೀಗಲ್ ಅಡ್ವೈಸರ್ ಆಗಿರುವ ಭಾಸ್ಕರ್ ಸರ್ ಅವರಿಗೆ ಶುಭ ಕೋರುತ್ತೇವೆ ಮನಿಪಾಲ್ ಲೇಬರ್ ಯೂನಿಯನ್ ಜಾಯಿಂಟ್ ಸೆಕ್ರೆಟರಿ ಆಗಿರುವ ರವಿ ಸರ್ ಅನ್ನು ಸ್ವಾಗತಾರೆ ಸ್ನೇಹಿತರೆ ಇವತ್ತು ಮಣಿಪಾಲ್ ಅಲ್ಲಿ ಕಾರ್ಮಿಕರ ಸಂಘಟನೆ ಏನಿದೆ ಎಲ್ಲ ಮಾಡುವರೆ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ ಸಂಘಟನೆ ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರ್ಮಿಕರ ದಸರಾಗೆ ಅವ್ರು ಬಂದಾದ್ಮೇಲೆ ಎಂಟು ಗಂಟೆ ಮಾಡಿ ಅದಕ್ಕೆ ಮೊದಲು ಟೈಮ್ ಇರಲಿಲ್ಲ ಆಗಿರುವಾಗ ಇವತ್ತು ಏನು ನಮ್ಮ ಮಣಿಪಾಲ್ ಹಾಸ್ಪಿಟ್ಲು ಕಾರ್ಮಿಕರ ಒಕ್ಕೂಟ ಏನಿದೆ ಸಂಘ ಸಂಘ ಮಾಡಿರೋದ್ರಿಂದ ತುಂಬ ಒಳ್ಳೆಯದು ಮತ್ತು ಅವ್ರಿಗೆ ಯಾವತ್ತೂನು ಅನ್ಯಾಯ ಮಾಡ್ದಂಗೆ ಸಂಘಟನೆಕಾರರು ನಡ್ಕೊಂಡು ಹೋಗ್ಬೇಕಂತದ್ದು ನಾನು ಕೇಳ್ಕೊತೀನಿ ಜೊತೆಗೆ ಅವ್ರು ಬರುವಂಥ ಪಿ ಎಫ್ ಆಗ್ಬೋದು ಇ ಎಸ್ ಐ ಆಗ್ಬೋದು ಎಲ್ಲನೂ ಸಮಸ್ಯೆ ಏನಿದೆಯೋ ಅದನ್ನು ಆ ಕಾರ್ಮಿಕ ಘಟಕದ ಅಧ್ಯಕ್ಷರು ಆಗಿರತಕ್ಕಂಥ ಬಾಬು ಆಗಿರ್ಬೋದು ದಿನೇಶ್ ಆಗಿರ್ಬೋದು ರವಿ ಆಗಿರ್ಬೋದು ರಾಜ್ಗೋಪಾಲ್ ಆಗಿರ್ಬೋದು ಇವರೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾತಾಡಿಕೊಂಡು ಯಾಕಂತಂತಂದರೆ ಇವತ್ತು ಸಂಘಟನೆಗಳು ಕಟ್ಕೊಂಡು ಒಂದು ವರ್ಷ ಎರಡು ವರ್ಷ ಮಾತ್ರ ಇರ್ತವೆ ನಾನು ಹೇಳಬೇಕಂತಂದರೆ ಐವತ್ತು ವರ್ಷದಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡಿದ್ದೀರಿ ಆದರೆ ಈ ಇದುವರೆಗೂ ಏನೂ ಕೆಟ್ಟ ಹೆಸರು ತ ಬಂದಂಗೆ ಇರಬೇಕಂತಂದ್ರೆ ಭಾರಿ ಕಷ್ಟ ಆಗ್ತದೆ ಅದರಿಂದ ನೋಡಿಕೊಂಡು ಕೆಲಸ ಮಾಡಬೇಕು ಎಲ್ಲಾರ್ಗುನು ಸಮವಾಗಿ ಕೆಲಸ ಅಂತ ಕೇಳ್ಕಂತ ನನ್ನ ಮಾತು ಮುಗಿಸ್ತೀನಿ ನಮ್ಮ ಮೂರ್ತಿ ನಾನು ಜೀವನ್ ಜೀವನವರು ನಾವು ಅಂಬೇಡ್ಕರ್ ಶಾಸ್ತ್ರಗಳು ಅನೇಕ ಮಾಡಿದ್ದೀವಿ ಏರ್ಪೋಟಲ್ಲ ಮಾಡಿದ್ದೀವಿ ನೀವು ನಿಮಗೆಲ್ಲ ಒಂದು ಹೇಳಿ ಹೇಳ್ಕೊಳ್ಳೋದೇನೆಂದರೆ ಇವೆಲ್ಲ ನ್ಯಾಯಪರ ರೀ ಇದೊಂದು ಹೇಳ್ಬೋದು ನಾವು ಒಂದು ಆಮೇಲೆ ನೋಡಿ ಗೋ ಗೋಪಾಲ ಮೇಲೆ ಆಗಿರೋಂಥ ಅಪರಾಧ ತಮಗೆಲ್ಲ ಗೊತ್ತಿರುತ್ತೆ ನಿಮ್ಮ ಜನ ಸುಳ್ಳು ದೇವ್ರ್ ನೋಡ್ಕೊಳ್ಳಿ ಒಟ್ಟು ಜನಾ ಇರಬೇಕು ಇರೋ ಥರ ನಾವು ನಡ್ಕೊಬೇಕು ಅನ್ನೋದು ನನ್ನ ಒಂದು ಇದು ಇದಾಗಿದೆ ಬಿಟ್ಟಿದ್ದು ಇದು ಮುಂಚೆ ಆಗಿರೋದು ಬಿಟ್ಟಾಗ ಹಿಂಗೆ ಮುಂದೆ ಚೆನ್ನಾಗಿರಲಿ ಇನ್ನೊಂದು ಇಲ್ಲಿ ಬಂದು ಆಫೀಸ್ ಮಾಡೋ ನಮಗೂ ಈಗ ಆಫೀಸ್ ಮಾಡೋಂಥ ಪರಿಸ್ಥಿತಿ ಬರ್ತಿದ್ದೀವಿ ಯಾರು ಇಲ್ಲ ಇಲ್ಲಿ ಯಾರು ಪರ ಇಲ್ಲ ಯಾರು ವಿರೋಧ ನಾವು ಯಾರು ಇಲ್ಲ ಇಲ್ಲಿ ನ್ಯಾಯಪರ ಇರ್ತೀವಿ ಅಷ್ಟೇ ಆಮೇಲೆ ನಮಗೂ ಒಂದಷ್ಟಿಷ್ಟು ಈ ಜಾತಿ ಕಾಲೇಜು ಇರುತ್ತೆ ನಮಗೆ ನಮ್ಮ ದಲಿತರುಗಳು ಇವಾಗ ಎದ್ದು ಬಿದ್ದು ಏನೋ ಸ್ವಲ್ಪ ನಾವು ನಿಂತ್ಕೊತೀವಿ ಅಲ್ಲಿ ಏನೋ ಹೆಚ್ಚು ಆದರೆ ತಪ್ಪಾದರೆ ಒಂಥರ ಬೇಜಾರು ತಪ್ಪಾದರೆ ತಪ್ಪೆ ಯಾರು ಮಾಡೋದು ತಪ್ಪೆ ಅದು ಮೂರ್ತಿ ಮಾಡೋದು ತಪ್ಪೆ ಅಣ್ಣ ಮಾಡೋದು ತಪ್ಪೆ ಗೋಪಾಲ್ ಮಾಡೋದು ತಪ್ಪೆ ಬಟ್ಟು ನಮಗೆ ಏನಂದ್ರೆ ಒಂದು ನಂಬಿಕೆ ಗೋಪಾಲ ತಪ್ಪು ಮಾಡಿರಲ್ಲ ಅಂತ ನೀವು ಅನೇಕರ ನೀವೆಲ್ಲ ಅವ್ರ ಜೊತೆ ಇದ್ದೀರ ಅವರು ಫ್ರೆಂಡ್ ಸರ್ಕಲ್ ಆಗಲಿ ಮತ್ತು ಲೇಬರ್ಸಲ್ಲಿ ನೀವೆಲ್ಲ ಇದ್ದೀರಾ ನಂಗೆಲ್ಲ ಇದ್ದೀವಿ ನಾವು ತಮ್ಮದು ವೀಡಿಯೋಗಳು ಮತ್ತು ನೀವು ನಮಗೆಲ್ಲ ಮೆಸೇಜ್ಗಳು ಇರುತ್ತೆ ಇವೆಲ್ಲ ಸ ನೀವೆಲ್ಲ ಸ್ವಲ್ಪ ನಿಮ್ಮ ನಿಮ್ಮವ್ರಲ್ಲಿ ಹೇಳಿ ಎಲ್ಲ ನಮ್ಮವ್ರೆ ಅವರು ಅವರು ಬೇರೆ ಯಾರಲ್ಲ ಅವರು ನಮ್ಮ ಎಲ್ಲ ಹೇಳಿ ಇದು ಮುಂದೆ ಒಳ್ಳೇದಾಗಲಿ ಗೋಪಾಲ್ ಅವ್ರ ಜೊತೆ ನಾವು ಇರ್ತೀವಿ ಮತ್ತು ಗೋಪಾಲು ರವಿ ಯಾವಾಗಲೂ ಯಾವಾಗಲೂ ಇರ್ತೀವಿ ನಾವು ಮತ್ತೊಮ್ಮೆ ಇವ್ರಿಗೆ ಶುಭಾಶಯಗಳು ಇವತ್ತೇನು ಆಫೀಸ್ ಮಾಡಿದ್ದಾರೆ ದೇವರಾಷ್ಟ್ರದ ಮೇಲೆ ಮೇಲೆ ಬೆಳಿಲಿ ಬೆಳೆದು ಬೆಳೆಗಿಂತ ನಮ್ಮ ಕೊಟ್ಟಿದ್ದಂತಂದರೆ ಅಂಬೇಡ್ಕರ್ ಅದಕ್ಕೆ ಜಮೀ ಮಂಟು ಇಷ್ಟೊತ್ತು ನಮ್ಮ ಇವರು ಯಾವುದೇ ಕಾರಣಕ್ಕ ಹಾಸ್ಪಿಟ್ಲಿಗೆ ಕೆಟ್ಟ ತರೋದು ಬೇಡ ನಿಮ್ಗಾಗಿದ್ದ ಅನ್ಯಾಯನ ಬಂದು ಆಸ್ ಆಫೀಸಿದೆ ಆಫೀಸಲ್ಲಿ ಹೇಳ್ಕೊಂಡ್ರೆ ನಿಮಗೆ ಮರವ ಎಬ್ಬ ದೊಡ್ಡ ಮರವಾಗಿ ನಾವು ಇದ್ದೀನಿ ಇಡೀ ರಾಜ್ಯದಲ್ಲಿ ಸಂಘಟನೆ ಇದೆ ನೀವೇನು ಯೋಚನೆ ಮಾಡೋದು ಬೇಕಾಗಿಲ್ಲ ಆದರೆ ಯಾವುದೇ ಕಾರಣಕ್ಕ ನೀವು ಆಸ್ಪತ್ರೆಗೆ ಯಾಕಂತಂದರೆ ಆಸ್ಪತ್ರೆ ಆಸ್ಪತ್ರೆ ಇದ್ದರೆ ನೀವೆಲ್ಲರೂ ನೀವಿದ್ರೆ ಆಸ್ಪತ್ರೆ ಹೌದಲ್ಲ ಒಂದು ಕಡೆ ನಿಮ್ಮದು ಸಂಸಾರ ಇರ್ತದೆ ನಿಮ್ಮದು ನಿಮ್ಮದು ಎಲ್ಲ ಇದು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ ಆಗಿರುವಾಗ ನಿಮ್ ನಿಮ್ಮದು ನಡೀಬೇಕಲ್ವಾ ಅದರಿಂದ ನೀವಿದ್ರೆ ಆಸ್ಪತ್ರೆ ಆಸ್ಪತ್ರೆ ಇದ್ದರೆ ನೀವು ಆಸ್ಪತ್ರೆನೇ ಇಲ್ಲ ಅಂತಂದ್ರೆ ನಿಮಗೆ ಕೆಲಸ ಇರ್ತದೆ ಕೆಲಸ ಇಲ್ಲ ಅದರಿಂದ ಇಷ್ಟೊತ್ತು ಎಮ್ಮನ್ನು ಮಾತಾಡ್ತಾ ಇದ್ರು ನನಗೆ ಭಾರಿ ಆಯ್ತು ಮಾತಾಡಬೇಕು ನಮ್ಮ ರಾಜಗೋಪಾಲ್ ಇದ್ದಾರೆ ರಾಜಗೋಪಾಲ್ ಅವರು ಅಷ್ಟೇ ನಿಮ್ಮ ಸಮಸ್ಯೆ ಏನಿದ್ರು ಪಿ ಎಫ್ ಆಗಿರ್ಬೋದು ಇ ಎಸ್ ಐ ಆಗಿರ್ಬೋದು ಸಂಳಾಗಿರ್ಬೋದು ಯಾರೋ ಬಡವರು ಬಂದು ತೋರಿಸ್ಕೊಂತಾರೆ ಅವರು ತೀರೋಗ್ತಾರೆ ಸತ್ತೋಗ್ತಾರೆ ಅವ್ರಿಗೆ ಅಟ್ಲೀಸ್ಟ್ ಒಂದು ಸಹ ಸಹಾಯ ಮಾಡೋದು ನಿಮ್ಮ ಕೈಯ್ಯಂದೂ ಆಗಲ್ಲ ಹೆಣ್ಮಕ್ಳ ಕೈಯಲ್ಲಿ ನೀವು ಹೌಸ್ ಹೌಸ್ ಕೀಪಿಂಗು ಅಥವಾ ಈ ಥರ ಈ ಥರದ ಕೆಲಸಗಳೇ ಇರ್ತದೆ ಇವರು ಜನರಲ್ಲಾಗಿರುವಾಗ ಜೊತೆಗೆ ಮಾತಾಡಿಕೊಂಡು ಒಂದು ಇದು ಮಾಡಿಕೊಂಡು ಅವರು ಇದು ಮಾಡ್ಬೋದು ಸಹಾಯ ಮಾಡ್ಬೋದು ಇಷ್ಟು ಹೇಳ್ತಾ ನೀವು ಆಸ್ಪತ್ರೆಗೆ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ ಮತ್ತು ನಿಮ್ಮ ಇದಕ್ಕೆ ಏನೊಂದು ತೊಂದರೆ ಆದರೆ ನಮಗೂ ಹೇಳಿದ್ರೆ ನಾವು ಬಂದು ನಾವು ಬಂದು ಸಹಾಯ ಮಾಡ್ತೀವಿ ನಮಸ್ತೆ